ಬಿಗ್ ಬಾಸ್ ಮನೆಯಲ್ಲಿ ಇವಾಗ ಹೊಸ ಟ್ವಿಸ್ಟ್ ಬಂದಿದೆ. ಏನಪ್ಪ ಅಂತ ಅಂದರೆ, ಒಂದು ಚೈತ್ರ ಅವ್ರ ನಡುವೆ ಮತ್ತು ರಜತ್ ಅವ್ರ ನಡುವೆ ಒಂದಿಷ್ಟು ಜಗಳ ಆಗುತ್ತೆ. ಜಗಳ ಆಗಿದ್ದ ಕಾರಣಕ್ಕೆ ಏನೇನೋ ಆಗುತ್ತೆ. ದೇವ್ರ ಮುಂದೆ ಎಲ್ಲ ಬೇಡ್ಕೋತಾರೆ, ಈ ಥರ ಆಗಬೇಕು ಆ ಥರ ಆಗಬೇಕು ಅಂತ ಚೈತ್ರ ಅವರು. ಅದೇನೇನೆಲ್ಲ ನಡೀತು ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಹೊಸಬ್ರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋದಂತೆ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡಿ ಅಂತ ಹೇಳ್ತಾ ಇವಾಗ ಒಂದು ಕ್ಲಿಪ್ ಹಾಕ್ತೀನಿ. ಆ ಕ್ಲಿಪ್ಪಲ್ಲೇ ಎಲ್ಲರೂ ಕೂಡ ಇರುತ್ತೆ. ಅದೇನು ಅಂತ ಇರುತ್ತೆ ಅಂತ ನೋಡೋಣ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಚೈತ್ರ ಅವರು ಏನೋ ಒಂದು ಬರ್ದು ದೇವ್ರ ಮುಂದೆ ಒಂದು ಇಡ್ತಿದ್ದಾರೆ. ಆ ದೇವರು ಕೂಡ ಇವಾಗ ಒಂದು ಶಿಕ್ಷೆನ ಕೊಟ್ಟಿದೆ ಅಂತಲೇ ಹೇಳ್ಬೋದು. ಒಂದು ರೈಟ್ ಸೈಡಲ್ಲಿ ಒಂದು ಪೇಪರು, ಇನ್ನೊಂದು ರೈಟ್ ಸೈಡ್, ಇನ್ನು ಲೆಫ್ಟ್ ಸೈಡಲ್ಲಿ ಒಂದು ಇನ್ನೊಂದು ಪೇಪರ್ ಇಟ್ಟಿರ್ತಾರೆ. ಅದೇನು ಬರ್ದಿದ್ದಾರೆ ಅಂತಲೂ ನಮ್ಗೆ ಗೊತ್ತಾಗಲ್ಲ, ಎಪಿಸೋಡಲ್ಲೇ ನೋಡಬೇಕಾಗಿರುತ್ತೆ. ಆವಾಗ ಎಡದ ಕಡೆಯಿಂದ ಅದು ಹೊರ ಥರ ಬರುತ್ತೆ ಚೈತ್ರ ಅವ್ರಿಗೆ. ಅದು ಕೆಟ್ಟದ್ದು ಒಳ್ಳೇದು ಅಂತ ನಮ್ಗೆ ಗೊತ್ತಿಲ್ಲ, ಅದೇನು ಬರ್ದಿದ್ದಾರೆ ಅಂತಲೂ ಗೊತ್ತಿಲ್ಲ. ರೀಸನ್ ಬಂದು ಇಷ್ಟೇ. ಒಂದಿಷ್ಟು ಜಗಳ ಆಗುತ್ತೆ ರಜತ್ ಅವ್ರ ನಡುವೆ ಮತ್ತು ಚೈತ್ರ ಅವ್ರ ನಡುವೆ. ರಜತ್ ಅವರು ಅಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಕಿಚನ್ನಲ್ಲಿ ಒಂದು ಕ್ಲೀನಿಂಗ್ನ ಮಾಡ್ತಾ ಇರ್ತಾರೆ. ಆದರೆ ಚೈತ್ರ ಬಂದು ಅದನ್ನ ತಿರ್ಗಾ ಕೆಲಸ ಮಾಡೋ ಥರ ಮಾಡ್ತಿದ್ರು. ಅದೇ ರೀತಿ ಅವ್ರಿಗೆ ಟ್ರಿಗರ್ ಆಗಿ ಟ್ರಿಗರ್ ಮೂಮೆಂಟಿಂದ ಬೈತಾರೆ. ಅದೇ ರೀತಿ ಇವಾಗ ಚೈತ್ರ ಅವ್ರಿಗೆ ಒಂದಿಷ್ಟು ಜ್ವರ ಬಂದಿತ್ತು ಸೋಮವಾರ, ಅದು ಯಾರಿಗೋ ಬಂದಿತ್ತಲ್ಲ ಅಂತ ಕೇಳ್ತಾರೆ. ಅದಿಷ್ಟು ಒಂದು ಇನ್ಸಿಡೆಂಟ್ ಆದಮೇಲೆ ಚೈತ್ರ ಅವರು ಬಂದು ರೂಮಲ್ಲಿ ಅಳ್ತಾ ಕೂತಿರ್ತಾರೆ. ಅವಾಗ ಭವ್ಯ ಗೌಡ ಅವರು ಬಂದು ಕನ್ವಿನ್ಸ್ ಮಾಡೋಕ್ಕೆ ನೋಡ್ತಾರೆ, ಆದರೂ ಕೂಡ ಆಗೋದಿಲ್ಲ. ಅದಾದಮೇಲೆ ಒಂದಿಷ್ಟು ಮಾತುಕತೆ ನಡೆಯುತ್ತೆ ಬೇರೆ ಕಂಟೆಸ್ಟೆಂಟ್ಸ್ ಆದಮೇಲೆ. ಅವಾಗ ಒಬ್ಬರೇ ಕೂತ್ಕೊಂಡು ಅಲ್ಲಿ ಬರಿತಾ ಕೂತ್ಕೋತಾರೆ. ಏನೋ ಒಂದು ಎರಡು ಚೀಟಿಲಿ ಏನೋ ಒಂದು ಬರೀತಾರೆ. ಆ ಎರಡು ಚೀಟಿಲಿ ಏನು ಬರೆದಿದ್ದಾರೆ ಅಂತಲೂ ಕೂಡ ಗೊತ್ತಿಲ್ಲ. ಏನು ಬರೆದಿದ್ದಾರೋ ಏನಾಗಬೇಕಿದೋ ಗೊತ್ತಿಲ್ಲ. ಏನು ತಾಯ್ತಾ ಕಟ್ಟಿಸ್ತೀನಿ, ಆ ಥರ ಕಟ್ಟಿಸ್ತೀನಿ ಅಂತಿದ್ರಲ್ಲ, ಅದೇನಾದ್ರು ತಗೊಂಡಿದ್ದಾರಾ ಅಂತ ಸೀರಿಯಸ್ ಆಗಿ ಗೊತ್ತಿಲ್ಲ. ಒಟ್ಟಿನಲ್ಲಿ ಚೀಟಿಲಿ ಬರಿತಾ ಕೂತಿರ್ತಾರೆ. ಚೀಟಿಲಿ ಬರಿತಾ ಕೂತಾದ್ಮೇಲೆ ಒಂದಿಷ್ಟು ದೇವ್ರ ಹತ್ರ ಬೇಡ್ಕೋತಾರೆ, ಈ ಥರ ಆಗಲಿ ಏನೇನೋ ಆಗಲಿ ಅಂತ. ಆದರೆ ಪ್ರೊಮೋದಲ್ಲಿ ಅಷ್ಟೆಲ್ಲ ಫುಲ್ ತೋರಿಸಲ್ವಲ್ಲ, ಏನೋ ಒಂದು ಆಗಲಿ ಅಂತ ಬರ್ದು ಅಲ್ಲಿ ದೇವ್ರ ಹತ್ರ ಒಂದು ಇಡ್ತಾರೆ, ರೈಟ್ ಸೈಡಲ್ಲಿ ಒಂದು ಲೆಫ್ಟ್ ಸೈಡಲ್ಲಿ ಒಂದು ಅಂತ. ಅವಾಗ ಬೇಡ್ಕೋತಾರೆ ಒಳ್ಳೇದಾಗಲಿ ದೇವರೇ ಅಂತ. ಬಟ್ ದೇವರು ಕೂಡ ಅಲ್ಲಿ ಕೆಟ್ಟದ್ದೇ ಬಯಸ್ತಿದೆ ಅಂತ ಗೊತ್ತಿಲ್ಲ. ಲೆಫ್ಟ್ ಸೈಡಿಂದ ಪೇಪರ್ ಬೀಳುತ್ತೆ, ಅದು ಒಳ್ಳೇದು ಕೆಟ್ಟದ್ದು ಅಂತ ಗೊತ್ತಿಲ್ಲ, ಎಪಿಸೋಡಲ್ಲೇ ನೋಡಬೇಕಾಗಿರುತ್ತೆ. ನಿಮ್ಮ ಪ್ರಕಾರ ಏನು ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ನೀಟಾಗಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದಿಷ್ಟು ಒಂದು ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಅದೇ ರೀತಿ ಕೂಡ ಸಬ್ಸ್ಕ್ರೈಬ್ ಮಾಡ್ಕೋದು ಅಂತ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.